ಕಮೆಂಟ್ ಮಾಡೋರೆಲ್ಲ ಕೇಳ್ತಿರೋದೇನಪ್ಪ ಅಂತಂದರೆ, ಬ್ರೋ ಹುಂಜಗಳಿದೆಯಾ, ಹುಂಜಗಳು ಸಾಕೋಗ್ಬೇಕು ಬ್ರೋ, ಮತ್ತು ಬ್ರೀಡಿಂಗ್ ಹುಂಜಗಳು ಬೇಕು ಅಂತ. ನಾನು ಆಲ್ರೆಡಿ ತುಂಬ ಹಳೆ ವಿಡಿಯೋಗಳಲ್ಲಿ ಹೇಳಿದೆ, ಹುಂಜಗಳು ಬೇಕಾದರೆ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡಿ, ನಿಮ್ಗೆ ಹುಂಜಗಳು ಬೇಕು ಅಂದರೆ ಪ್ಯೂರ್ ನಾಟಿ ಹುಂಜಗಳು ಸಿಗುತ್ತೆ ಅಂತ. ತುಂಬ ಜನ ರೆಸ್ಪಾನ್ಸು ಮಾಡಿದ್ರಿ. ಕೆಲವ್ರು ಕೇಳ್ತಿರೋದೇನು ಅಂತಂದರೆ ಫೈಟರ್ ಹುಂಜಗಳು ಮತ್ತು ಬ್ರೋ ಫೈಟರ್ ಹುಂಜಗಳು ಬೇಕು ಮತ್ತು ನಮಗೆ ಕುಸ್ತಿ ಹುಂಜಗಳು ಬೇಕು ಅಂತ. ವಿಷಯ ಏನಪ್ಪ ಅಂತಂದರೆ ನಮ್ಮ ಹತ್ರ ಪ್ಯೂರ್ ನಾಟಿ ಹುಂಜಗಳು ಬಿಟ್ಟು ಇನ್ನು ಯಾವುದೇ ರೀತಿ ಹುಂಜಗಳು ಸಿಗಲ್ಲ. ಬಂದು ಸ್ಪಾಟಲ್ಲಿ ವಿಸಿಟ್ ಮಾಡಿ ನೀವೇ ತೊಗೊಂಡೋಗ್ಬೇಕು. ಯಾವುದೇ ರೀತಿ ಡೆಲಿವರಿ ಆಗಲಿ, ಟ್ರಾನ್ಸ್ಪೋರ್ಟ್ ಆಗಲಿ, ತಂದು ಕೊಡೋದಾಗಲಿ ಯಾವುದೂ ಇರಲ್ಲ. ಬಂದು ಸ್ಪಾಟಲ್ಲಿ ವಿಸಿಟ್ ಮಾಡಿ ತೊಗೊಂಡೋಗಿ. ಮತ್ತು ಇಲ್ಲಿ ಆಟಗಳು ಕೊಡಲ್ಲ. ಯಾಕೆ ಆಟಗಳು ಕೊಡಲ್ಲ ಅಂತಂದರೆ ಪ್ಯೂರ್ ನಾಟಿ ಆಟಗಳು ಸಿಗೋದೇ ತುಂಬ ಕಮ್ಮಿ. ನಾವು ಮೊಟ್ಟೆ ಪರ್ಪಸ್ಗೆ ಇಟ್ಕೊಂಡಿರೋದು. ದಯವಿಟ್ಟು ನಿಮ್ಗೇನಾದರೂ ಹುಂಜಗಳು ಬೇಕಾದರೆ ಒಂದು 20 ಹುಂಜದವರೆಗೂ ಸಿಗುತ್ತೆ. ಬೇಕು ಅಂದರೆ ಸ್ಪಾಟ್ಗೆ ವಿಸಿಟ್ ಮಾಡಿ ತೊಗೊಂಡೋಗಿ. ಇಲ್ಲಿ ಕಾಣಿಸ್ತಿರೋದೆಲ್ಲ ಪ್ಯೂರ್ ನಾಟಿ ಹುಂಜಗಳೇ. ನಿಮ್ಗೆ ಯಾವುದೇ ರೀತಿ ಕ್ರಾಸ್ ಆಗಲಿ ಮತ್ತು ಯಾವುದೇ ರೀತಿ ಮೈಸೂರು ನಾಟಿ ಆಗಲಿ, ಸೋನಾಲಿ ಆಗಲಿ ಯಾವುದೂ ಅಲ್ಲ, ಪ್ಯೂರ್ ನಾಟಿ ಹುಂಜಗಳು. ಬಂದು ಸ್ಪಾಟಲ್ಲಿ ಕೋಳಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿ. ಮತ್ತು ಆಮೇಲೆ ವೀಡಿಯೋದಲ್ಲಿ ನೋಡ್ಬಿಟ್ಟು ಬ್ರೋ ಇದು ಪ್ಯೂರ್ ನಾಟಿ ಎಲ್ಲ ಹಂಗಲ್ಲ ಹಿಂಗಲ್ಲ ಅನ್ನೋಕೆ ಹೋಗ್ಬಿಡಿ. ಸ್ಪಾಟ್ಗೆ ವಿಸಿಟ್ ಮಾಡಿ ಕೋಳಿ ಹಿಡ್ಕೊಂಡೆ ನೋಡಿ, ನಿಮ್ಗೆ ಗೊತ್ತಾಯ್ತದೆ ಆಟೋಮೆಟಿಕ್. ನಿಮ್ಗೆ ಪ್ಯೂರ್ ನಾಟಿ ಹುಂಜಗಳು ಮಾತ್ರ ತೋರಿಸ್ತಿರೋದು, ನಿಮ್ಗೆ ಯಾವುದೇ ರೀತಿ ಕ್ರಾಸ್ ಹುಂಜಗಳು ತೋರಿಸ್ತಿಲ್ಲ. ಲೊಕೇಶನ್ ಬಂದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ನಲ್ಲಳ್ಳಿ ಅಂತ. ಮತ್ತು ಇಲ್ಲಿ ಪಾಂಡವಪುರದಿಂದ ಬರ್ತೀನಿ ಅಂದರೆ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಮಂಡ್ಯದಿಂದ ಬರ್ತೀನಿ ಅಂದರೆ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಬಂದು ಸ್ಪಾಟಲ್ಲಿ ವಿಸಿಟ್ ಮಾಡ್ಕೊಳ್ಳಿ, ನೋಡಿಕೊಂಡು ತೊಗೊಂಡೋಗಿ. ನಿಮಗೆ ಕಂಪ್ಲೀಟ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಎಲ್ಲ ಹುಂಜಗಳು ಆ್ಯಕ್ಟಿವ್ ಆಗಿದೆ, ಎಲ್ಲದಕ್ಕೂ ವ್ಯಾಕ್ಸಿನ್ ಕಂಪ್ಲೀಟ್ ಆಗಿದೆ. ಯಾವುದೇ ರೀತಿ ರೋಗ ಲಕ್ಷಣಗಳು ಪ್ರತಿಯೊಂದು ಯಾವುದೂ ಇರಲ್ಲ. ಬಂದು ಸ್ಪಾಟಲ್ಲಿ ನೋಡ್ಕೊಳ್ಳಿ, ಹುಂಜಗಳು ಫುಲ್ ಆ್ಯಕ್ಟಿವ್ ಆಗಿದೆ. ನಿಮಗೆ ಬ್ರೀಡಿಂಗ್ ಆಗಲಿ ಇಲ್ಲ ಕಟ್ಟಿಂಗ್ ಆಗಲಿ ಯಾವುದು ಬೇಕಾದರೂ ಹುಂಜಗಳು ಸಿಗುತ್ತೆ, ಬಂದು ತೊಗೊಂಡೋಗ್ಬೋದು. ಅಂದರೆ ಒಂದು ಎರಡು ತೊಗೊಂಡೋಗೋದು ಅದು ಇದು ಅಂತೇನಿಲ್ಲ, ಎಷ್ಟು ಬೇಕಾದರೂ ಕೊಡ್ತೀವಿ. ಒಂದು ಬೇಕು ಅಂದರೂ ಕೊಡ್ತೀವಿ, ಎರಡು ಬೇಕು ಅಂದರೂ ಕೊಡ್ತೀವಿ. ನಿಮಗೆ ಎಷ್ಟು ಬೇಕಿದ್ರೂ ಹುಂಜಗಳು ಸಿಗುತ್ತೆ. ಬಂದು ಸ್ಪಾಟಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ತುಂಬ ಜನ ಕೇಳ್ತಿರೋದು ಬ್ರೀಡಿಂಗ್ಗೆ ಆಗುತ್ತಾ ಬ್ರೋ ಈ ಹುಂಜಗಳು ಅಂತ. ಖಂಡಿತ ಬ್ರೀಡಿಂಗ್ ಹುಂಜಗಳೇ, ಬಂದು ಸ್ಪಾಟಲ್ಲಿ ನೋಡಿ ತೊಗೊಂಡೋಗಿ ಫ್ರೆಂಡ್ಸ್.